ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮವರು ಶೋ ಸುಮಾರು ಮೂರುವರೆ ತಿಂಗಳಿಂದ ನಡೀತಾ ಇದ್ದು ತುಂಬಾ ಅದ್ಭುತವಾಗಿ ನಡೀತಾ ಇತ್ತು. ಇದರ ಇವತ್ತು ಗ್ರ್ಯಾಂಡ್ ಫಿನಾಲೆ ನಡೆದಿದೆ. ವಿನ್ನರ್ ಯಾರು ಅಂತ ಹೇಳಿ ಎಲ್ರಿಗೂ ಸಹ ಕುತೂಹಲ ಇದ್ದೇ ಇತ್ತು. ವಿನ್ನರ್ ಆದವರಿಗೆ ಎಷ್ಟು ಹಣ ಸಿಕ್ಕಿದೆ, ರನ್ನರ್ ಅಪ್ ಹಾಗೆ first runner up, second runner up ಯಾರು ಅಂತ ಹೇಳಿ ಎಲ್ರಿಗೂ ಸಹ ತುಂಬಾ ಕುತೂಹಲ ಇದ್ದೇ ಇತ್ತು. ಅದಕ್ಕೆಲ್ಲವೂ ಸಹ ಉತ್ತರ ಸಿಗುವಂತೆ ಈ ದಿನ ಗ್ರ್ಯಾಂಡ್ ಫಿನಾಲೆಯನ್ನು ತುಂಬಾ ಅದ್ಧೂರಿಯಾಗಿ ಏರ್ಪಡಿಸಲಾಗಿತ್ತು. ಇದರಲ್ಲಿ ತುಂಬಾ ಅದ್ಭುತವಾಗಿ ಅಂದಿನಿಂದ ಇಂದಿನವರೆಗೂ ಸಹ ಪರ್ಫಾರ್ಮೆನ್ಸನ್ನು ಪ್ರತಿಯೊಬ್ಬರೂ ಸಹ ನೀಡಿದರು. ಅದರಲ್ಲಿ ಅಂತಿಮವಾಗಿ ವಿನ್ನರ್ ಪಟ್ಟವನ್ನು ಅಲಂಕಾರ ಮಾಡಿದ್ದು ಸುಜಯ್ ಹಾಗೂ ಸಿಂಚನ. ಇವರಿಗೆ ವೈಲ್ಡ್ ಕಾರ್ಡ್ ಕಡೆಯಿಂದ ಹತ್ತು ಲಕ್ಷ ರೂಪಾಯಿಗಳ ಪ್ರೈಸ್ ಮನಿಯನ್ನು ನೀಡಲಾಗಿದೆ. ಅದರ ಜೊತೆಗೆ ಫಸ್ಟ್ ರನ್ನರ್ ಅಪ್ ಆಗಿ ಮೋಹನ್ ಕುಮಾರ್ ಮತ್ತು ಪಲ್ಲವಿಯವರು ಗೆದ್ದಿದ್ದಾರೆ. ಇವರಿಗೆ ಏಳು ಲಕ್ಷ ರೂಪಾಯಿಗಳನ್ನು ನೀಡಲಾಗಿದೆ. ಹಾಗೆ ಸೆಕೆಂಡ್ ರನ್ನರ್ ಅಪ್ ಆಗಿ ರಜತ್ ಅಕ್ಷಿತಾ ಹಾಗೂ ರಘು ಸುಶ್ಮಿತಾ ಇಬ್ಬರು ಜೋಡಿಗಳು ಸಹ ಸೆಕೆಂಡ್ ರನ್ನರ್ ಅಪ್ ಆಗಿದೆ. ಇಬ್ಬರಿಂದ ಸೇರಿ ಐದು ಲಕ್ಷ ರೂಪಾಯಿಗಳನ್ನು ನೀಡಲಾಗಿದೆ. ಇವರಿಬ್ಬರಿಗೂ ಸಹ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ಸಿಕ್ಕಿರುವಂಥದ್ದು. ವಿಡಿಯೋ ಮತ್ತು ಮಾಹಿತಿಗೆ ಧನ್ಯವಾದ.